ಅಮ್ಮ, ಏನಮ್ಮ ಇದು? ನಾನು ನೋಡೇ ಇಲ್ಲ.
ಏನಂದ್ರೆ ನೋಡಿ, ಯಾಕೆ ನೋಡಿಲ್ಲ ನೀನು?
ನಾನು ನೋಡೇ ಇಲ್ಲ.
ಟೊಮೊಟೊ ಹಣ್ಣು ನೋಡಿಲ್ವಾ?
ನೋಡಿದ್ದೀನಿ.
ಟೊಮೊಟೊ ಹಣ್ಣು, ಟೊಮೊಟೊ ಕಾಯಿ.
ಟೊಮೆಟೊ ಕಾಯ?
ಹ್ಞೂ.
ಇದ್ರಲ್ಲಿ ಏನು ಮಾಡ್ತೀಯಾ?
ಸಾಂಬಾರ್.
ಇದ್ರಲ್ಲಿ ಸಾಂಬಾರ್ ಚೆನ್ನಾಗಿರುತ್ತಾ?
ಸೂಪರಾಗಿರುತ್ತೆ.
ಆಯಿತು, ಅದು ಹೇಗೆ ಶೇರ್ ಮಾಡು ವಿಡಿಯೋ.
ಮಾಡ್ತಾ ಇದು ನೋಡು, ಟೊಮೊಟೊ ಕಾಯಿ.
ಹಾಂ.
ಕಾಯಿನ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ.
ಹಾಂ.
ಇದಕ್ಕೆ ಬೇಳೆ.
ಹಾಂ.
ಸಾಂಬಾರು ಜಾಸ್ತಿ ಮಾಡ್ತಾಯಿದ್ದೀನಿ, ಯಾಕಂದರೆ ಚಿಕ್ಕಮ್ಮ ಮನೆಗೆ ಕೊಡಬೇಕು.
ಹಾಂ. ಹಾಂ.
ಅಜ್ಜಿಯವ್ರಿಗೆಲ್ಲ ಇಷ್ಟ ಅಲ್ಲ ಸಾಂಬಾರು, ಅವ್ರಿಗೆಲ್ಲ ಸಾಂಬಾರು ಕೊಡಬೇಕು, ಅದಕ್ಕೆ ಮಾಡ್ತಾಯಿದ್ದೀನಿ.
ಹಾಂ. ಹಾಂ. ಹಾಂ.
ಟೊಮೊಟೊ ಕಾಯಿ ಬೇಳೆ ಸಾಂಬಾರು ಮಾಡು, ತುಂಬ ಚೆನ್ನಾಗಿರುತ್ತೆ ಗೊತ್ತಾ?
ಹಾಂ. ಹೌದಾ?
ನಾವು ಚಿಕ್ಕವರಿದ್ದಾಗ ಇದನ್ನು ಮಾಡಿ ರಾಗಿ ಮುದ್ದೆ ಮಾಡಿ ಕೊಡ್ತಿತ್ತು ನಮ್ಮ ಅಜ್ಜಿ.
ಹ್ಞೂ. ಹ್ಞೂ.
ಆಯಿತಾ?
ಹ್ಞೂ.
ಚೆನ್ನಾಗಿರುತ್ತೆ.
ಹ್ಞೂ.
ನೋಡ, ಇದನ್ನು ಹಾಕಿ ತೊಳ್ಕೊತೀನಿ ಒಂದ್ಸಲ.
ಹ್ಞೂ.
ನೋಡಿ, ಇದು ಹಾಕಿದ್ದೀನಿ ಟೊಮೊಟೊ ಕಾಯಿ ಬೇಳೆ.
ಹಾಂ.
ಹಿಂಗೆ ಇದನ್ನು ನೀರು ಹಾಕಿ ತೊಳೆದಿದ್ದೀನಿ ಇದಕ್ಕೆ.
ಅಂದರೆ ಬೇಳೆ ಒಂದು ಸಲ ತೊಳೆದಿಟ್ಕೊಂಡೆ, ಹಾಗೆ ಇದು ಟೊಮೆಟೊ ಕಾಯಿ ಹಾಕ್ಕೊಂಡಿದ್ಯಾ? ಓಕೆ ಓಕೆ, ಇದನ್ನು ಕುಗ್ಸಕ್ಕೆ ಇಡ್ತಿದ್ಯಾ?
ಹ್ಞೂ, ಎಸ್.
ಹಾಂ, ಇಡು ಇಡು ಇಡು. ಎಸ್, ಈಗ ಕುಗ್ಸಕ್ಕೆ ಇಟ್ಟಿದ್ದೀರಾ ಅಮ್ಮ?
ಎಸ್.
ಓಕೆ, ಇದು ಕೂಗ್ಲಿ. ಇನ್ನೇನು ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನ ಅದನ್ನು ತೋರಿಸಿ.
ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಹೇಳ್ತಾ ಟೊಮೊಟೊನ ಹೆಚ್ಚು ಹಾಕೋತಾ ಇದ್ದೀನಿ ರುಬ್ಲಿಕ್ಕೆ.
ಈಗ ಟೊಮೆಟೊನ
ಟೊಮೊಟೊ ಕಾಯಿ ಆದ್ದರಿಂದ ಜಾಸ್ತಿ ಟೊಮೊಟೊ ಹಾಕ್ಕೊಳ್ಳಲ್ಲ, ಸ್ವಲ್ಪ ಹಾಕ್ಕೊಳ್ಳೋದು ಟೊಮೊಟೊ ಕಾಯಿ.
ಹಾಂ. ಹಾಂ. ಎಷ್ಟು ಟೊಮೆಟೊ ಹಾಕೋತಿದ್ದೀರಾ ನೀವು?
4 ಹಾಕ್ಕೊಳ್ಳೋದು.
ನಾಲ್ಕಾ? ಓಕೆ, ಆಮೇಲೆ
ಆಮೇಲೆ ತೆಂಗಿನಕಾಯಿ.
ತೆಂಗಿನಕಾಯಿ ತುರಿ. ಹಾಂ, ತುರಿನ ಇಲ್ಲ ಕಾಯಿನ?
ಪೀಸ್ ಇತ್ತು, ಅದೇ ಹಾಕ್ತಾಯಿದ್ದೀನಿ.
ಪೀಸೇ ಹಾಕ್ತಿದ್ದೀರಾ? ಕಾಯಿ ತುರಿ ಬೇಡ.
ಕಾಯಿ ಪೀಸ್, ತುರಿ ಇದ್ದರೆ ತುರಿನೂ ಹಾಕು.
ಹಾಂ.
ನಾನು ಎಲ್ಲ ಬಲ್ತಿತ್ತಲ್ಲ ಕಾಯಿ, ಪೀಸೇ ಬಂದ್ಬಿಡ್ತು, ಅದಕ್ಕೆ ಹಾಕಿದ್ದೀನಿ.
ಹಾಂ. ಹಾಂ. ಸೊ ಆಮೇಲೆ ಈರುಳ್ಳಿ ಕೂಡ ಹಾಕೋಬೇಕಾ?
ಈರುಳ್ಳಿ.
ಈರುಳ್ಳಿ ಕೂಡ ರುಬ್ಕೋಬೇಕಾ?
ಎಸ್, ಸಾಂಬಾರಿಗೆ ರುಬ್ಬುವಾಗ ಈರುಳ್ಳಿ ಹಾಕ್ಕೊಂಡು ರುಬ್ಬೋದು.
ಹಾಂ. ಹಾಂ, ಇದನ್ನು ಗ್ರೈಂಡ್ ಮಾಡ್ಕೊಬೇಕು.
ಇದ್ರ ಜೊತೆಗೆ ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡು
ಹುರ್ಗಡ್ಡೆ ಸ್ವಲ್ಪನಾ ಆ್ಯಡ್ ಮಾಡ್ಕೊಳ್ಳಿ.
ಆಡ್ ಮಾಡ್ಕೊಂಡು.
ಆ ಕಡೆ ಕೂಗ್ಸೋಕೆ ಇಟ್ಟಿದ್ದೀವಿ ನೋಡಿ ಗಾಯ್ಸ್. ಈ ಕಡೆ ಅಮ್ಮ ಏನು ರುಬ್ಬಕ್ಕೆ ಏನೇನು ಬೇಕೋ ಅದು ಹಾಕೋತಿದ್ದಾರೆ.
ಆಯಿತಾ?
ಹಾಂ, ಇವಾಗ ಇದು ರುಬ್ಕೊಳ್ಳೋಣ.
ರುಬ್ಬೇಕು.
ರುಬ್ಕೊಳ್ಳೋಣ ಈಗ, ಬನ್ನಿ. ಅಯ್ಯಯ್ಯ,
ನೋಡಿ.
ಈ ಥಿಕ್ನೆಸ್ಸಲ್ಲಿ ಬರಬೇಕು. ಓಕೆ ಮ್ಯಾಮ್.
ಮಸಾಲೆ ರುಬ್ಬಿಟ್ಕೊಂಡಿದ್ದೀನಿ ಸಾಂಬಾರಿಗೆ.
ಹಾಂ ಮ್ಯಾಮ್, ಇನ್ನೂ ಹುಣಸೆ ಹುಳಿ.
ಕಡೆ ಹುಣಸೆ ಹುಳಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀನಿ ಹುಳಿಗೆ.
Okay ma'am, okay okay okay.
ನೋಡಿ, ಟೊಮೊಟೊ ಕಾಯಿ ಬೇಳೆ ಬೇಯಿಸ್ಕೊಂಡಿದ್ನಲ್ಲ, ಅದು ಹಾಕಿದ್ದೀನಿ ಇವಾಗ.
ಹ್ಞೂ. ಹ್ಞೂ.
ಇದಾದಮೇಲೆ ಒಲೆ ಮೇಲೆ ಇಡ್ತೀನಿ ಇದು.
ಹ್ಞೂ.
ಜೋರಾಗಿ ಮಾತಾಡಿ ಅಮ್ಮ.
ತಗೊಳ್ಳಿ, ಬೇಯಿಸಿದ್ದೀನಿ ನೋಡು, ಕೂಗ್ಸಿದ್ದೀನಲ್ಲ, ಈಗ ಒಲೆ ಮೇಲೆ ಇಟ್ಟಿದ್ದೀನಿ.
ಹಾಂ, ಒಲೆ ಮೇಲೆ ಇಟ್ಟಿದ್ದೀರಾ?
ಆಯಿತಾ?
Okay okay okay.
ಹ್ಞೂ.
So ಈಗ ಅಮ್ಮ ಹುಳಿ ಬಿಡ್ತಾ ಇದ್ದಾರೆ ನೋಡಿ.
ಹುಳಿ
ಅಮ್ಮ ಮಸಾಲೆ ಹಾಕುತ್ತಿದ್ದಾರೆ ನೋಡಿ. ಮಸಾಲೆ ನೋಡಿ,
ಮಸಾಲೆ
ನಿಮ್ಗೆ ಏನಂತ ಹಾಕ್ಬೇಕಂತೆ ಮಸಾಲೆಗೆ, ಅದಕ್ಕೆ ಬರ್ತಿಲ್ಲ. ಈಗ ಅದಕ್ಕೆ ಮಸಾಲೆ ಆ್ಯಡ್ ಮಾಡ್ಕೊತಿದ್ದಾರೆ. ನೀವು ಟ್ರೈ ಮಾಡಿ ಸಾಂಬಾರ್ನ ಅಲ್ವಮ್ಮ?
ತುಂಬ ಚೆನ್ನಾಗಿರುತ್ತೆ. ರಾಗಿ ಮುದ್ದೆ ಮಾಡ್ಕೊಂಡು ಊಟ ಮಾಡಿ, ಅನ್ನಕ್ಕೂ ಚೆನ್ನಾಗಿರುತ್ತೆ. ಆಯಿತಾ? ತುಂಬ ಚೆನ್ನಾಗಿರುತ್ತೆ ಸಾಂಬಾರು.
ಫುಲ್ ಹಾಕೊಳ್ಳಿ ಮಸಾಲೆ. ಸೊ ಈಗ ಅಮ್ಮ ನೋಡಿ ಸಾಂಬಾರ್ನ ಏನು ಮಾಡ್ತಿದ್ದೀರಾ ಅಮ್ಮ?
ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಮ್ಮ. ಮಸಾಲೆ ಹಾಕಿದ್ನಲ್ಲ, ಎಲ್ಲ ಮಿಕ್ಸ್ ಮಾಡ್ತೀನಿ.
ಮಿಕ್ಸಿಂಗ್. ಓ, ಮಸಾಲೆ ಹಾಕಿದ್ರಲ್ಲ, ಅವಾಗ ಮಿಕ್ಸ್ ಮಾಡ್ತಾ ಇದ್ದಾರೆ.
ಮಿಕ್ಸ್ ಮಾಡಿಬಿಟ್ರೆ ಇದು ಮರಳಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು ಬೇಡವಾ?
ಆಮೇಲೆ ಇನ್ನೊಂದು ಸ್ವಲ್ಪ ಅದು ಮರಳಿಗೆ ಬಂದಾಗ ಹಾಕಬೇಕು. ಉಪ್ಪು ಯಾವಾಗಲೂ ಸಾಂಬಾರು ಮರಳಿಗೆ ಬಂದಾಗ ಉಪ್ಪು ಹಾಕಿದ್ರೆ ಚೆನ್ನಾಗಿರುತ್ತೆ.
ನೋಡಿ ನೋಡಿ, ವಾವ್, ಎಷ್ಟು ಘಮ ಘಮ ಅಂತಿದೆ. ಇನ್ನ ಮಸಾಲೆ ಘಮ ಘಮ ಅಂತಿರ್ಬೇಕಾ, ಸಾರು ಹೆಂಗಿರ್ಬೇಕು ಅಲ್ವಾ ಗಾಯ್ಸ್? ಸೊ ಸಾಂಬಾರ್ ರೆಡಿ ಇದೆ.
ಈಗ ನೋಡು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ, ಓಕೆನಾ?
ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಹಾಕು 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 ಬೇಗ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ಮೇಲೆ ಒಂದು ಟಿಪ್ಸ್ ಹೇಳ್ತೀನಿ ನೋಡು.
ಹಾಂ
ಉಪ್ಪು ಹಾಕ್ತೀವಲ್ಲ ಸಾಂಬಾರಿಗೆ, ಅವಾಗ ಅದು ಕೈ ಇರುತ್ತೆ ನೋಡು, ಆ ಕೈಯಲ್ಲಿ ನೀರು ತೊಳೆದ್ರೆ, ಹಿಂಗೆ ಕೈ ತೊಳ್ಕೊಂಡ್ರೆ ಇಲ್ಲಿ ಟೇಸ್ಟ್ ಬರುತ್ತೆ ಅಂತ ಹಿರಿಯರು ಹೇಳ್ತಾರೆ.
ಹಾಂ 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 ಹಾಂ. ಹೌದಾ?
ಆಯಿತಾ? ಉಪ್ಪು ಹಾಕಿದ ಕೈ ನೀರು ತೊಳ್ಕೊಬೇಕು.
ಹ್ಞೂ ಹ್ಞೂ.
ಹಿಂಗೆ ತೊಳೆದ್ಬಿಟ್ಟು ಹಾಕಿದ್ರೆ Mixing mixing
Mixing mixing mixing. Wow, ಈಗಲೇ ಘಮ ಘಮ ಅಂತ ಬರ್ತಾ ಇದೆ ಸ್ಮೆಲ್ಲು.
ಆಯಿತಾ? ಮರಳಿದ್ರೆ
ಸಾಂಬಾರ್ ರೆಡಿ.
ಆಯಿತಾ? ಇದನ್ನಲ್ಲಿ ಇನ್ನೊಂದು ನಾಲ್ಕು ಕುದಿ ಬಂದರೆ ಒಗ್ಗರಣೆ ಹಾಕ್ತೀನಿ ಹಿಂಗಾಕಿ ಸಾಂಬಾರು.
ಹಾಂ ಹಾಂ, ಎಸ್, ಸಾಂಬಾರ್ ರೆಡಿ ಇದೆ.
ನೋಡಿ, ಸಾಂಬಾರು ಇವಾಗೆಲ್ಲ ರೆಡಿ ಇದೆ. ಒಗ್ಗರಣೆ ಹಾಕ್ತೀನಿ, ಓಕೆನಾ?
Okay okay.
ಹ್ಞೂ
ಹಿಂಗ ಹಿಂಗ
ಹ್ಞೂ ಸಾಸಿವೆ, ಮೆಣಸಿನ್ಕಾಯಿ, ಎಣ್ಣೆ, ಸಾಸಿವೆ, ಮೆಣಸಿನ್ಕಾಯಿ ಹಿಂಗೆ ನೋಡು, ಓಕೆನಾ?
ಅದೇ ಒಗ್ಗರಣೆಗೆ ಏನು ಐಟಮ್ ಬೇಕು ಅದು. ಓಕೆ ಮಾ, ಸಾಂಬಾರ್ ರೆಡಿನಾ?
ಓ ರೆಡಿ,
ವಾವ್, ಚೆನ್ನಾಗಿರುತ್ತೆ ಅಲ್ವಾ ಇದು?
ಸೂಪರಾಗಿರುತ್ತೆ.
ನಿಮಗೆ ಕೊಡ್ತೀನಿ ಆಮೇಲೆ ನಾನು. ನೆಕ್ಸ್ಟ್ ಸರ್ವಿಂಗ್ ಬೌಲ್ಗೆ ಹಾಕೊಳ್ಳೋಣ ಬಾ.
ಸಾಂಬಾರು ರೆಡಿ ಇದೆ ನೋಡಿ. ನೀವು ಒಂದ್ಸಲ ಮಾಡಿ ನೋಡಿ, ಸೂಪರಾಗಿರುತ್ತೆ, ಓಕೆನಾ?